ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಸಿಂಹ ರಾಶಿ ಎಂದರೆ ಕಾಡಿನ ರಾಜನಂತೆ ಹುಟ್ಟಿನಿಂದಲೇ ನಾಯಕತ್ವದ ಗುಣ, ಧೈರ್ಯ ಮತ್ತು ಯಾರಿಗೂ ತಲೆಬಾಗದ ಸ್ವಾಭಿಮಾನ ನಿಮ್ಮ ರಕ್ತದಲ್ಲೇ ಬೆರೆತು ಹೋಗಿದೆ. ಡಿಸೆಂಬರ್ ತಿಂಗಳು ಈ ರಾಶಿಯವರಿಗೆ ಅದೃಷ್ಟದ ಬಾಗಿಲು ತೆರೆದುಕೊಳ್ಳುವ ಸಮಯ. ಅದರಲ್ಲೂ ಕೂಡ ಡಿಸೆಂಬರ್ ಹತ್ತೊಂಬತ್ತು ಭಯಂಕರವಾಗಿರುವಂತಹ ಶಕ್ತಿಶಾಲಿ ಅಮಾವಾಸ್ಯೆ ಮುಗಿದ ಬಳಿಕ ನಿಮ್ಮ ಬಾಳಿನಲ್ಲಿ ಬಂಗಾರದ ದಿನಗಳು ಪ್ರಾರಂಭವಾಗುತ್ತೆ. ನಿಮ್ಮ ಜೀವನದಲ್ಲಿ ಬೆಳಕು ಉಜ್ವಲಿಸುವಂತಹ ಕಾಲ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೀವು ಹೋದ ಕಡೆಯೆಲ್ಲ ಎಲ್ಲರ ಗಮನ ಸೆಳೆಯುವ ಆಕರ್ಷಕ ವ್ಯಕ್ತಿತ್ವ ನಿಮ್ಮದಾಗಿರುತ್ತೆ. ಆದರೆ ಕಳೆದ ಕೆಲವು ಸಮಯದಿಂದ ಗ್ರಹಗಳ ಆಟದಿಂದಾಗಿ ನಿಮ್ಮ ಈ ಸಹಜವಾದ ತೇಜಸ್ಸು ಮಂಕಾದಂತೆ ನಿಮಗೆ ಅನಿಸುತ್ತಿರಬಹುದು. ಸಿಂಹಾಸನವಿಲ್ಲದಿದ್ದರೂ ಅಧಿಕಾರವಿಲ್ಲದ ರಾಜನಂತೆ, ಸಾಮರ್ಥ್ಯವಿದ್ದರೂ ಅವಕಾಶಗಳಿಲ್ಲದಂತಹ ಸ್ಥಿತಿಯನ್ನು ನೀವು ಅನುಭವಿಸುತ್ತಿರಬಹುದು. ಆದರೆ ಪ್ರಕೃತಿಯು ಯಾವತ್ತೂ ಒಬ್ಬ ಸಮರ್ಥ ನಾಯಕನನ್ನ ದೀರ್ಘಕಾಲ ಕತ್ತಲೆಯಲ್ಲಿ ಇಡೋದಿಲ್ಲ. ಡಿಸೆಂಬರ್ ಹತ್ತೊಂಬತ್ತರ ನಂತರ ಸಿಂಹ ರಾಶಿಯವರ ಪಾಲಿಗೆ ಒಂದು ಅದ್ಭುತವಾದ ರಹಸ್ಯ ಪವಾಡ ಸಂಭವಿಸಲಿದೆ. ಇದು ನಿಮ್ಮ ಬದುಕಿನ ಕತ್ತಲೆಯನ್ನ ಸರಿಸಿ ಮತ್ತೆ ಸೂರ್ಯನಂತೆ ಪ್ರಕಾಶಿಸುವಂತೆ ಮಾಡುವ ಸಮಯ. ಈ ಪವಾಡವು ಆಕಾಶದಿಂದ ಬೀಳುವ ಮ್ಯಾಜಿಕ್ ಅಲ್ಲ, ಬದಲಾಗಿ ನಿಮ್ಮ ಒಳಗೆ ಸುಪ್ತವಾಗಿದ್ದ ಸಿಂಹದ ಶಕ್ತಿ ಮತ್ತೆ ಜಾಗೃತವಾಗುವ ಕ್ಷಣವಾಗಿದೆ. ಈ ಬದಲಾವಣೆಯು ಬಹಳ ಪ್ರಬಲವಾಗಿರುತ್ತದೆ. ಇದುವರೆಗೆ ನಿಮ್ಮನ್ನ ಕಡೆಗಾಣಿಸಿದವರು, ನಿಮ್ಮ ಮಾತಿಗೆ ಬೆಲೆ ಕೊಡದೆ ಹೋದವರು ಅಥವಾ ನಿಮ್ಮ ಶಕ್ತಿಯನ್ನ ಕುಗ್ಗಿಸಲು ಪ್ರಯತ್ನಿಸಿದವರು ಈಗ ಬೆರಗಾಗುವಂತೆ ನಿಮ್ಮ ಏಳಿಗೆ ಆರಂಭವಾಗುತ್ತದೆ. ಡಿಸೆಂಬರ್ ತಿಂಗಳು ಈ ಒಂದು ವರ್ಷದ ಕೊನೆಯ ತಿಂಗಳು. ಅದರಲ್ಲೂ ಕೂಡ ಡಿಸೆಂಬರ್ ಹತ್ತೊಂಬತ್ತು ಭಯಂಕರವಾಗಿರುವ ಶಕ್ತಿಶಾಲಿ ಅಮಾವಾಸ್ಯೆ ಅಂದ್ರೆ ಈ ಒಂದು ವರ್ಷದ ಕೊನೆಯ ಅಮಾವಾಸ್ಯೆ ಆಗಿರುತ್ತೆ. ಇದರಿಂದಾಗಿ ನಿಮ್ಮ ಬಾಳಿನಲ್ಲಿ ಕವಿದಿದ್ದ ಕತ್ತಲೆ ದೂರವಾಗುತ್ತೆ. ಬೆಳಕು ಉತ್ತಮ ರೀತಿಯಲ್ಲಿ ನಿಮ್ಮ ಮನೆ ಮನಸ್ಸನ್ನ ಬೆಳಗಲು ಸಿದ್ಧವಾಗಿದೆ. ಈ ಸಮಯ ನೀವು ಇಷ್ಟಪಡುವಂತಹ ದೈವಿಕ ಅಂಶದ ವಿಶೇಷವಾದ ಸಂಗತಿಗಳು ನಿಮ್ಮ ಜೀವನದಲ್ಲಿ ಅನಾವರಣಗೊಳ್ಳೋಕೆ ಸಿದ್ಧವಾಗಿದೆ. ಈ ಸಮಯ ನಿಮ್ಮ ಜೀವನ ಯಶಸ್ಸು ಮತ್ತು ಉತ್ತಮವಾದ ಅಧಿಕಾರ, ನೆಮ್ಮದಿಯ ಜೀವನ, ಪ್ರೀತಿ, ಸಂತೋಷ, ಜೀವನದಲ್ಲಿ ಸಫಲತೆ ಎಲ್ಲವನ್ನ ಪಡೆದುಕೊಳ್ಳೋದಕ್ಕೆ ಈ ತಿಂಗಳಲ್ಲಿ ನಿಮಗೆ ಸಾಕಾದಷ್ಟು ರೀತಿಯ ಒಂದು ವಿಶೇಷವಾದ ವ್ಯಕ್ತಿಗಳು ಪರಿಚಯವಾಗುವ ಸಾಧ್ಯತೆ ಇದೆ. ಒಬ್ಬ ಹೊಸ ವ್ಯಕ್ತಿಯ ಆಗಮನ ನಿಮ್ಮ ಬಾಳಿನಲ್ಲಿ ಇರ್ತಕ್ಕಂಥ ಎಲ್ಲ ರೀತಿಯ ತಪ್ಪು ತೊಂದರೆಗಳು, ತಿಳುವಳಿಕೆ, ಹೆಚ್ಚಿನ ಒಂದು ಹಣದ ಅಭದ್ರತೆ ಎಲ್ಲವನ್ನ ದೂರ ಮಾಡಿ ನಿಮ್ಮ ಜೀವನದಲ್ಲಿ ಹೊಸ ದಿಕ್ಕನ್ನು ತೋರಿಸಬಲ್ಲ ವಿಶೇಷವಾದ ಸಾಮರ್ಥ್ಯವನ್ನು ನಿಮಗೆ ಗುರುತಿಸಬಲ್ಲ ಒಬ್ಬ ವ್ಯಕ್ತಿಯ ಒಂದು ಅವಶ್ಯಕತೆ ನಿಮಗೆ ಇರುತ್ತದೆ. ಆ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬರುವ ಮೂಲಕ ನಿಮ್ಮ ಎಲ್ಲ ಕಷ್ಟಗಳಿಗೂ ಸಾಲದಿಂದ ಪರಿಹಾರ, ವೃತ್ತಿ ಜೀವನದಲ್ಲಿ ಯಶಸ್ಸು, ನೆಮ್ಮದಿ, ಸುಖ, ಸಂತೋಷ, ಮನೆಯಲ್ಲಿ ಶಾಂತಿಯ ವಾತಾವರಣ ನಿಮ್ಮ ಜೀವನಕ್ಕೆ ಸಿಗ್ತಾ ಹೋಗುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸಿಂಹ ರಾಶಿಯವರಿಗೆ ಡಿಸೆಂಬರ್ ಹತ್ತೊಂಬತ್ತರ ನಂತರ ಒಬ್ಬ ಹೊಸ ವ್ಯಕ್ತಿ ಆಗಮನವಾಗುತ್ತೆ. ದೊಡ್ಡ ರಹಸ್ಯ ಪವಾಡ ಸಂಭವಿಸುತ್ತೆ. ಇದನ್ನ ಯಾರಿಂದಲೂ ಕೂಡ ತಡೆಯೋದಕ್ಕೆ ಸಾಧ್ಯವಿಲ್ಲ. ಹೌದು, ಒಟ್ಟಾರೆಯಾಗಿ ಸಿಂಹ ರಾಶಿಯವರೇ, ನಿಮ್ಮ ಆತ್ಮವಿಶ್ವಾಸವೇ ನಿಮ್ಮ ದೊಡ್ಡ ಅಸ್ತ್ರ.
ನಡುವೆ ಎಲ್ಲೋ ಕಳೆದು ಹೋಗಿದ್ದ ಆತ್ಮವಿಶ್ವಾಸ ಈಗ ನೂರರಷ್ಟು ಹೆಚ್ಚಾಗಿ ಮರಳುತ್ತದೆ. ನೀವು ಅಂದುಕೊಂಡಂತಹ ಕೆಲಸವನ್ನ ಸಾಧಿಸಿಯೇ ತೀರುವಂತಹ ಛಲ ನಿಮ್ಮಲ್ಲಿ ಮೂಡುತ್ತದೆ. ನಿಮ್ಮ ನಡಿಗೆಯಲ್ಲಿ, ನಿಮ್ಮ ಮಾತಿನಲ್ಲಿ ಮತ್ತು ನಿಮ್ಮ ನಿರ್ಧಾರದಲ್ಲಿ ಒಂದು ರಾಜಗಾಂಭೀರ್ಯ ಎದ್ದು ಕಾಣುತ್ತದೆ. ಇದು ನಿಮ್ಮ ಬದುಕಿನ ಹೊಸ ಉದಯ. ಈ ಸಮಯದಲ್ಲಿ ನಿಮಗೆ ನಿಮ್ಮ ಜೀವನದಲ್ಲಿ ಸಿಗುವ ಮಾನಸಿಕ ಸ್ಪಷ್ಟತೆಯು ಅದ್ಭುತವಾಗಿರುತ್ತದೆ. ಗೊಂದಲಗಳು ಮಾಯವಾಗಿ ಗುರಿ ಸ್ಪಷ್ಟವಾಗುತ್ತಾ ಹೋಗುತ್ತೆ. ನಾನು ಯಾರಿಗೂ ಕಮ್ಮಿ ಇಲ್ಲ, ನಾನು ಎಲ್ಲ ಬಲ್ಲೆ ಎಂಬ ದೃಢವಾದ ನಿರ್ಧಾರ ನಿಮ್ಮ ಮನಸ್ಸಿನಲ್ಲಿ ಬೇರೂರುತ್ತದೆ. ಈ ಪವಾಡದ ಇನ್ನೊಂದು ವಿಶೇಷವೆಂದರೆ ನಿಮ್ಮ ವರ್ಚಸ್ಸು ಹೆಚ್ಚಾಗೋದು. ಜನರು ಅಯಸ್ಕಾಂತದಂತೆ ನಿಮ್ಮತ್ತ ಆಕರ್ಷಣೆಯಾಗ್ತಾರೆ. ನಿಮ್ಮ ಸುತ್ತಮುತ್ತಲಿನ ಪರಿಸ್ಥಿತಿಗಳು ನಿಮಗೆ ಪೂರಕವಾಗಿ ಬದಲಾಗುತ್ತವೆ. ದೈವಿಕ ಶಕ್ತಿಯು ನಿಮ್ಮ ಬೆನ್ನ ಹಿಂದೆ ನಿಂತು ನಿಮ್ಮನ್ನ ಮುನ್ನಡೆಸುತ್ತಿದೆ ಎಂಬ ಅನುಭವ ನಿಮ್ಮದಾಗ್ತಾ ಹೋಗುತ್ತೆ. ನಿಮ್ಮಲ್ಲಿರುವಂತಹ ನಕಾರಾತ್ಮಕ ಆಲೋಚನೆಗಳು ಸುಟ್ಟು ಬೂದಿಯಾಗುತ್ತವೆ. ಸಿಂಹರಾಶಿಯವರು ಸೋಲನ್ನ ಒಪ್ಪಿಕೊಳ್ಳುವವರಲ್ಲ ಮತ್ತು ಈ ಸಮಯವು ನಿಮಗೆ ಗೆಲುವಿನ ರುಚಿಯನ್ನ ತೋರಿಸಲೆಂದೇ ಬರುತ್ತಿದೆ. ನಿಮ್ಮ ಬದುಕಿನ ಚುಕ್ಕಾಣಿಯನ್ನ ಮತ್ತೆ ನಿಮ್ಮ ಕೈಗೆ ತೆಗೆದುಕೊಳ್ಳುವ ಮತ್ತು ನಿಮ್ಮ ಸಾಮ್ರಾಜ್ಯವನ್ನ ಮತ್ತೆ ಕಟ್ಟುವ ಸುಸಂದರ್ಭ ಇದಾಗಿದೆ. ಒಬ್ಬ ರಾಜನಿಗೆ ಯಾವಾಗಲೂ ಒಬ್ಬ ಸಮರ್ಥ ಮಂತ್ರಿ ಅಥವಾ ಸಲಹೆಗಾರನ ಅಗತ್ಯವಿರುತ್ತದೆ. ಸಿಂಹರಾಶಿಯವರ ಬದುಕಿನಲ್ಲಿ ಡಿಸೆಂಬರ್ ಹತ್ತೊಂಬತ್ತರ ನಂತರ ನಡೆಯುವಂತಹ ರಹಸ್ಯ ಪವಾಡ ಅತ್ಯಂತ ಮಹತ್ವದ ಭಾಗವೆಂದರೆ ಒಬ್ಬ ಹೊಸ ವ್ಯಕ್ತಿಯ ಆಗಮನ. ಈ ವ್ಯಕ್ತಿಯು ನಿಮ್ಮ ಬದುಕಿಗೆ ಒಬ್ಬ ಸಾಮಾನ್ಯ ಸ್ನೇಹಿತರಂತೆ ಬರೋದಿಲ್ಲ, ಬದಲಾಗಿ ನಿಮ್ಮ ಶಕ್ತಿಯನ್ನ ಇಮ್ಮಡಿಗೊಳಿಸುವಂತಹ ಶಕ್ತಿಯಾಗಿ ಬರುತ್ತಾರೆ. ಸಿಂಹರಾಶಿಯವರು ಎಲ್ಲರನ್ನ ನಂಬೋದಿಲ್ಲ ಮತ್ತು ಎಲ್ಲರ ಮುಂದೆಯೂ ತಮ್ಮ ಮನಸ್ಸನ್ನ ಬಿಚ್ಚಿ ಮಾತನಾಡೋದಿಲ್ಲ. ಆದರೆ ಈ ಹೊಸ ವ್ಯಕ್ತಿಯ ಮುಂದೆ ನೀವು ಮಗುವಿನಂತೆ ನಿಮ್ಮೆಲ್ಲ ವಿಷಯಗಳನ್ನ ಹಂಚಿಕೊಳ್ಳಲು ವಾತಾವರಣ ನಿರ್ಮಾಣವಾಗುತ್ತದೆ. ಈ ವ್ಯಕ್ತಿಯು ನಿಮ್ಮ ವ್ಯಕ್ತಿತ್ವಕ್ಕೆ ಕನ್ನಡಿಯಂತೆ ಇರುತ್ತಾರೆ. ಅವರು ನಿಮ್ಮ ಸಾಮರ್ಥ್ಯವನ್ನು ನಿಮಗೆ ನೆನಪಿಸಿಕೊಡುತ್ತಾರೆ ಮತ್ತು ನಿಮ್ಮ ತಪ್ಪು ದಾರಿಯಲ್ಲಿ ಹೋದಾಗ ಎಚ್ಚರಿಸುವ ಧೈರ್ಯವನ್ನು ತೋರುತ್ತಾರೆ. ಈ ಹೊಸ ವ್ಯಕ್ತಿಯು ನಿಮ್ಮ ಬದುಕಿನ ಅದೃಷ್ಟದ ಬಾಗಿಲು ತೆರೆಯುವ ಕೀಲಿಕೈಯಾಗಿರಬಹುದು. ಇವರ ಭೇಟಿಯು ವೃತ್ತಿಪರ ಕ್ಷೇತ್ರದಲ್ಲಿ ಆಗಿರಬಹುದು ಅಥವಾ ವೈಯಕ್ತಿಕ ಜೀವನದಲ್ಲಿ ಆಗಿರಬಹುದು. ಆದರೆ ಇವರ ಪ್ರವೇಶದ ನಂತರ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಒಂದು ವೇಗ ಮತ್ತು ಶಿಸ್ತು ಬರುತ್ತದೆ. ಇವರು ನಿಮ್ಮ ಆಲೋಚನೆಗಳಿಗೆ ಬೆಂಬಲ ನೀಡುತ್ತಾರೆ ಮತ್ತು ನಿಮ್ಮ ಕನಸುಗಳನ್ನು ನನಸು ಮಾಡಲು ಹೆಗಲು ಕೊಡುತ್ತಾರೆ. ಸಿಂಹರಾಶಿಯವರಿಗೆ ಹೊಗಳಿಕೆ ಇಷ್ಟವಾಗುತ್ತದೆ, ಆದರೆ ಈ ವ್ಯಕ್ತಿತ್ವ ಬರೀ ಹೊಗಳಿಕೆಗೆ ಸೀಮಿತವಾಗಿರೋದಿಲ್ಲ, ವಾಸ್ತವವನ್ನು ನಿಮಗೆ ತೋರಿಸಿಕೊಡುತ್ತಾರೆ. ಇವರ ಬುದ್ಧಿವಂತಿಕೆ ಮತ್ತು ನಿಮ್ಮ ನಾಯಕತ್ವದ ಗುಣ ಸೇರಿದರೆ ಅಲ್ಲಿ ದೊಡ್ಡ ಪವಾಡವೇ ಸಂಭವಿಸುತ್ತದೆ. ಇವರು ನಿಮ್ಮ ಪಾಲಿನ ಬಲಗೈ ಬಂಟನಂತೆ ಕೆಲಸ ಮಾಡುತ್ತಾರೆ. ವಿಶೇಷತೆ ಅಂದರೆ ಈ ವ್ಯಕ್ತಿಯು ನಿಮ್ಮಿಂದ ಏನನ್ನೂ ಕೂಡ ಅಪೇಕ್ಷೆ ಪಡದೆ ನಿಮ್ಮ ಏಳಿಗೆಯನ್ನ ಮಾತ್ರ ಬಯಸುವಂತವರು ಆಗಿರ್ತಾರೆ. ಇಂತಹ ನಿಷ್ಠಾವಂತ ವ್ಯಕ್ತಿ ಸಿಗೋದು ಬಹಳ ಕಷ್ಟ. ಈ ಸಂಬಂಧವು ಪರಸ್ಪರ ಗೌರವದ ಮೇಲೆ ನಿಂತಿರುತ್ತದೆ. ನೀವು ಕೋಪಗೊಂಡಾಗ ನಿಮ್ಮನ್ನು ಶಾಂತಗೊಳಿಸುವ ಮತ್ತು ನೀವು ಕುಗ್ಗಿದಾಗ ನಿಮ್ಮಲ್ಲಿ ಉತ್ಸಾಹ ತುಂಬುವ ಕೆಲಸವನ್ನ ಇವರು ಮಾಡ್ತಾ ಹೋಗ್ತಾರೆ. ಇವರ ಜೊತೆಗಿನ ಒಡನಾಟವು ನಿಮಗೆ ಒಂದು ರೀತಿಯ ಸುರಕ್ಷಿತ ಮನೋಭಾವವನ್ನು ನೀಡುತ್ತದೆ. ಒಂಟಿಯಾಗಿ ಹೋರಾಡಿ ಸುಸ್ತಾಗಿದ್ದ ಸಿಂಹರಾಶಿಯವರಿಗೆ ಈಗ ಜೊತೆಗಾರನ ಬೆಂಬಲ ಸಿಕ್ಕಂತಾಗುತ್ತೆ. ಈ ಹೊಸ ವ್ಯಕ್ತಿಯು ನಿಮ್ಮ ಬದುಕಿನ ದಿಕ್ಕನ್ನು ಬದಲಾಯಿಸಬಲ್ಲ ಸಲಹೆಯನ್ನ ನೀಡಬಹುದು. ಆದ್ದರಿಂದ ಡಿಸೆಂಬರ್ ಹತ್ತೊಂಬತ್ತರ ನಂತರ ನಿಮ್ಮ ಬದುಕಿಗೆ ಬರುವ ಹೊಸ ವ್ಯಕ್ತಿಗಳ ಪರಿಚಯವನ್ನ ನಿರ್ಲಕ್ಷಿಸಬೇಡಿ. ಅವರಲ್ಲಿಯೇ ನಿಮ್ಮ ಭವಿಷ್ಯದ ಆಪ್ತ ಮಿತ್ರ ಅಡಗಿರಬಹುದು. ಸಿಂಹರಾಶಿಯವರಿಗೆ ಕೆಲಸ ಎಂದರೆ ಕೇವಲ ಹೊಟ್ಟೆಪಾಡಿನ ವಿಷಯವಲ್ಲ, ಅದು ಅವರ ಸಾಮರ್ಥ್ಯವನ್ನು ಪ್ರದರ್ಶಿಸುವ ವೇದಿಕೆ. ನೀವು ಯಾವುದೇ ಕೆಲಸ ಮಾಡಿದರೂ ಕೂಡ ಅಲ್ಲಿ ನೀವು ಬಾಸ್ ಅಥವಾ ನಾಯಕರಾಗಲು ಇಚ್ಛೆ ಪಡ್ತೀರಾ. ಆದರೂ ಕೂಡ ನಿಮ್ಮ ಎಲ್ಲ ಗಮನ ನೀವು ಮಾಡುವಂತಹ ಕೆಲಸದಲ್ಲಿ ಒಂದು ಹಿರಿತನ ಇದ್ದರೂ ಕೂಡ ಎಲ್ಲದರಲ್ಲೂ ಕೂಡ ಪರ್ಫೆಕ್ಟ್ ಆಗಿದ್ರೂ ಕೂಡ ನಿಮ್ಮನ್ನು ಕಡೆಗಣಿಸಿದಂತಹ ವ್ಯಕ್ತಿಗಳೇ ಹೆಚ್ಚಾಗಿರ್ತಾರೆ. ನಿಮ್ಮ ಬಾಸ್ ಕಡೆಯಿಂದ ನಿಮಗೆ ಪ್ರತಿಕ್ರಿಯೆ ಸರಿಯಾಗಿ ಸಿಗದೇ ಇರಬಹುದು ಅಥವಾ ನೀವು ಮಾಡಿದಂತಹ ಕೆಲಸದಲ್ಲಿ ತಪ್ಪನ್ನು ಹುಡುಕುವಂತಹ ಸಹೋದ್ಯೋಗಿಗಳು ಸಿಗಬಹುದು. ನೀವು ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಪಿತೂರಿ ನಡೆಸಿ ಅದರಲ್ಲಿ ಒಂದು ತೊಂದರೆಯನ್ನು ಉಂಟು ಮಾಡುತ್ತಿದ್ದ ಕೆಲಸಗಾರರ ಜೊತೆ ನೀವು ಬಹಳಷ್ಟು ಕಷ್ಟಪಟ್ಟಿದ್ದೀರಾ ಮತ್ತು ಬಹಳಷ್ಟು ದಣಿವಾಗಿದ್ದೀರಾ. ಈ ಸಮಯ ನಿಮ್ಮ ಎಲ್ಲ ಕಷ್ಟಗಳು, ನಿಮ್ಮ ಪರಿಸ್ಥಿತಿಗಳು ಬಲಗೊಂಡು ಹೊಸದಾದ ವಿಶೇಷತೆಯನ್ನು ಪಡೆದುಕೊಳ್ಳುತ್ತದೆ. ಈ ಸಮಯ ನೀವು ಇಷ್ಟಪಡುವಂತಹ ಒಂದು ದೈವಿಕ ಮಾರ್ಗದರ್ಶನದ ಸಂಪೂರ್ಣವಾದ ಬೆಂಬಲ ಸಿಗುವ ಸಾಧ್ಯತೆ ಇರೋದ್ರಿಂದ ನಿಮ್ಮ ಬದುಕಿನಲ್ಲಿ, ನಿಮ್ಮ ವೃತ್ತಿ ಜೀವನದಲ್ಲೂ ಕೂಡ ಒಂದು ನಡೆಯಬಹುದಾದಂತಹ ದೊಡ್ಡದಾದ ಪವಾಡ ನಿಮ್ಮ ವೃತ್ತಿ ಜೀವನದಲ್ಲಿ ದೊಡ್ಡ ಸಂಚಲನವನ್ನು ಮೂಡಿಸಲಿದೆ. ಇದುವರೆಗೂ ನಿಮ್ಮ ಕಚೇರಿಯಲ್ಲಿ ಅಥವಾ ಉದ್ಯೋಗಿಗಳಲ್ಲಿ ನಿಮಗೆ ಸಲ್ಲಬೇಕಾದ ಗೌರವ ಸಿಗುತ್ತಿಲ್ಲವೇ ಅಥವಾ ನಿಮ್ಮ ಅರ್ಹತೆಗೆ ತಕ್ಕ ಸ್ಥಾನ ಸಿಗದೆ ನೀವು ಪರದಾಡುತ್ತಿದ್ದೀರಾ? ಆ ಕಾಲ ಈಗ ಮುಗಿಯಿತು. ಗ್ರಹಗಳ ಅನುಗ್ರಹದಿಂದ ನಿಮಗೆ ಅಧಿಕಾರ ಪ್ರಾಪ್ತಿಯಾಗುವ ಬಲವಾದ ಯೋಗವಿದೆ. ನೀವು ಉದ್ಯೋಗಿಗಳಾಗಿದ್ದರೆ ಬಡ್ತಿ ಅಥವಾ ಉನ್ನತ ಹುದ್ದೆ ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಅವಕಾಶಗಳ ಮೇಲೆ ಅವಕಾಶ ಬಂದು ನಿಮ್ಮ ಕಾಲ ಕೆಳಗೆ ಬೀಳುತ್ತದೆ. ಬಂದಂಥ ಅವಕಾಶವನ್ನು ಸಂಪೂರ್ಣವಾದ ಬುದ್ಧಿವಂತಿಕೆಯಿಂದ ನಿರ್ಧಾರ ತೆಗೆದುಕೊಳ್ಳುವ ಮೂಲಕ ನೀವು ಬಳಸಿಕೊಂಡಿದ್ದೇ ಆದರೆ ನಿಮ್ಮನ್ನು ಸೋಲಿಸಲು ಕೂಡ ಭಗವಂತನಿಂದಲೂ ಸಾಧ್ಯವಿಲ್ಲ. ನಿಮ್ಮ ಜೀವನದ ಒಂದು ವಿಶೇಷವಾದ ಭದ್ರ ಬುನಾದಿಯನ್ನು ಕಟ್ಟಿಕೊಳ್ಳುವ ಸಂದರ್ಭ ಇದಾಗಿದೆ. ಎದ್ದೇಳಿ, ನಿಮ್ಮ ಜೀವನದ ಸರಿ ತಪ್ಪುಗಳ ಮೇಲೆ ಸ್ಪಷ್ಟವಾದ ನಿರ್ಧಾರವನ್ನು ತೆಗೆದುಕೊಳ್ಳಿ. ನಿಮ್ಮ ಕೆಳಗೆ ಜನರು ಕೆಲಸ ಮಾಡುತ್ತಿರುವಂತಹ ವ್ಯಕ್ತಿಗಳು ಮತ್ತು ನೀವು ಅವರಿಗೆ ಮಾರ್ಗದರ್ಶನ ನೀಡುವಂತಹ ಸನ್ನಿವೇಶ ನಿರ್ಮಾಣವಾಗುತ್ತದೆ. ನಿಮ್ಮ ಆಜ್ಞೆಗೆ ಬೆಲೆ ಬರುತ್ತದೆ ಮತ್ತು ಸಹೋದ್ಯೋಗಿಗಳು ನಿಮ್ಮನ್ನು ಗೌರವದಿಂದ ಕಾಣುತ್ತಾರೆ. ಒಟ್ಟಾರೆಯಾಗಿ ಸ್ವಂತ ವ್ಯಾಪಾರ ಅಥವಾ ಉದ್ಯಮ ನಡೆಸುತ್ತಿರುವಂತಹ ಸಿಂಹ ರಾಶಿಯವರಿಗೆ ಇದು ಸಾಮ್ರಾಜ್ಯ ವಿಸ್ತರಣೆಯ ಸಮಯ. ನಿಮ್ಮ ವ್ಯಾಪಾರದಲ್ಲಿ ಹೊಸ ಶಾಖೆಯನ್ನು ತೆರೆಯುವ ಅಥವಾ ಹೊಸ ಒಪ್ಪಂದಗಳಿಗೆ ಸಹಿ ಹಾಕುವ ಅವಕಾಶಗಳು ಒದಗಿ ಬರುತ್ತವೆ. ಇಲ್ಲಿ ಆ ಹೊಸ ವ್ಯಕ್ತಿಯ ಪಾತ್ರ ಬಹಳ ನಿರ್ಣಾಯಕವಾಗಿರುತ್ತದೆ. ಅವರು ನಿಮ್ಮ ವ್ಯವಹಾರಕ್ಕೆ ಹೊಸ ಪಾಲುದಾರರಾಗಿ ಬರಬಹುದು ಅಥವಾ ದೊಡ್ಡ ಬಂಡವಾಳ ಹೂಡಿಕೆದಾರರಾಗಿ ಬರಬಹುದು. ನಿಮಗೆ ವಿಶೇಷವಾಗಿ ಪರಿಚಯವಾಗಬಹುದು. ಅವರ ಬುದ್ಧಿವಂತಿಕೆ ಮತ್ತು ನಿಮ್ಮ ಧೈರ್ಯ ಸೇರಿದರೆ ವ್ಯವಹಾರದಲ್ಲಿ ದೊಡ್ಡ ಮಟ್ಟದ ಲಾಭ ಕಟ್ಟಿಟ್ಟ ಬುತ್ತಿ. ಸರ್ಕಾರಿ ಕೆಲಸಕ್ಕಾಗಿ ಪ್ರಯತ್ನಿಸುತ್ತಿರುವಂಥವರಿಗೆ ಅಥವಾ ರಾಜಕೀಯದಲ್ಲಿ ಆಸಕ್ತಿ ಇರುವವರಿಗೆ ಇದು ಸುವರ್ಣಕಾಲ. ನಿಮ್ಮ ನಾಯಕತ್ವದ ಗುಣಗಳು ಪೂರ್ಣ ಪ್ರಮಾಣದಲ್ಲಿ ಅನಾವರಣಗೊಳ್ಳುತ್ತವೆ. ಜನ ನಿಮ್ಮನ್ನು ಒಬ್ಬ ಸಮರ್ಥ ನಾಯಕನಂತೆ ನೋಡಲು ಪ್ರಾರಂಭಿಸುತ್ತಾರೆ. ಈ ಸಮಯ ಯಾವ ರೀತಿ ಇದೆ ಅಂತಂದ್ರೆ, ಸಿಂಹ ರಾಶಿಯವರು ಎಲ್ಲಿ ಕೆಳಗೆ ಬಿದ್ದರೋ ಅಲ್ಲೇ ಮತ್ತೆ ಎದ್ದು ನಿಲ್ಲುವಂತಹ ಶಕ್ತಿಯನ್ನ ಪಡೆದುಕೊಂಡು ಸಮರ್ಥ ರಾಜನಾಗಿ ದೇಶವನ್ನ ಕಾಯುವಂತಹ ವೀರಯೋಧನಾಗಿ ಪರಿಣಮಿಸುತ್ತಾರೆ. ಇವರ ಜೀವನದಲ್ಲಿ ಕಂಡಂತಹ ಕಷ್ಟಗಳು, ಕಣ್ಣೀರುಗಳು, ಅವಮಾನಗಳು ಎಲ್ಲವೂ ದೂರವಾಗಿ ಒಂದು ಸಮರ್ಥ ನಾಯಕನಾಗಿ ಹೊರಹೊಮ್ಮುತ್ತಾರೆ. ಈ ಸಮಯ ನಿಮ್ಮ ಜೀವನದ ಸಾರ್ಥಕತೆಯ ಬದುಕನ್ನು ನಡೆಸಲು ನೀವು ಸಮರ್ಥರಾಗಿದ್ದೀರಾ. ನಿಮ್ಮ ಆಸೆ ಕನಸುಗಳನ್ನು ಸಂಪೂರ್ಣವಾಗಿ ನೀವು ಪೂರ್ಣ ಮಾಡಿಕೊಳ್ಳಬಹುದು. ಒಟ್ಟಾರೆಯಾಗಿ ನೀವು ಕುಟುಂಬಕ್ಕೋಸ್ಕರ ಸಾಕಷ್ಟು ಕಷ್ಟಪಟ್ಟಿದ್ದೀರಾ. ಕುಟುಂಬಕ್ಕೋಸ್ಕರ ಹಗಲಿರುಳು ದುಡಿದು ನಿಮ್ಮ ಆಸೆಗಳು ಮತ್ತು ನಿಮ್ಮ ಕನಸುಗಳನ್ನು ಬದಿಗಿಟ್ಟು ನಿಮ್ಮ ಕುಟುಂಬಕ್ಕೋಸ್ಕರ ಮಾತ್ರ ದುಡಿದು ಹಗಲು ರಾತ್ರಿ ಕಷ್ಟಪಟ್ಟು ಒಂದು ಸುಸಂದರ್ಭವಾದ ಒಂದು ಕುಟುಂಬವನ್ನು ನಿರ್ಮಾಣ ಮಾಡಬೇಕು, ಪ್ರೀತಿ ಮಾತ್ರ ಅಲ್ಲಿ ತುಂಬಿರಬೇಕು ಎನ್ನುವಂತಹ ಕಷ್ಟಕ್ಕೆ ಈಗ ಪ್ರತಿಫಲ ಸಿಗುತ್ತದೆ. ನಿಮ್ಮ ಕುಟುಂಬದಲ್ಲಿ ಪ್ರೀತಿ ವಿಶ್ವಾಸ ನೆಲೆಸುತ್ತದೆ. ಈ ಸಮಯ ಬಹಳಷ್ಟು ಅದ್ಭುತವಾಗಿದೆ. ಅದೇ ರೀತಿ ನಿಮ್ಮ ಕೆಲಸದ ಬೆಂಬಲ ಕೂಡ ಉತ್ತಮವಾಗ್ತಾ ಹೋಗುತ್ತೆ. ನಿಮ್ಮ ಕೆಲಸದ ಶೈಲಿಯಲ್ಲಿ ಒಂದು ಗಾಂಭೀರ್ಯ ಇರುತ್ತದೆ. ಇದರಿಂದಾಗಿ ನೀವು ಆಸೆ ಪಟ್ಟಂತಹ ಐಷಾರಾಮಿ ಜೀವನವನ್ನು ನಿಮ್ಮ ಕುಟುಂಬದವರಿಗೂ ಕೊಡಬಹುದು. ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಹೆಚ್ಚಾಗ್ತಾ ಹೋಗುತ್ತೆ. ಹೊಸ ಹೊಸ ಸೌಕರ್ಯಗಳು ಹೆಚ್ಚಾಗುತ್ತೆ. ವಿಶೇಷವಾಗಿ ನಿಮ್ಮ ಜೀವನದಲ್ಲಿ ಸಿಹಿ ಸುದ್ದಿಗಳು ಕೇಳಿ ಬರುವ ಸಮಯ ಇದಾಗಿರುತ್ತೆ. ಈ ಸಂದರ್ಭದಲ್ಲಿ ವಾಹನ, ಮನೆ ಖರೀದಿ ಮಾಡೋದು, ಹೊಸದಾದ ಆಸ್ತಿಯನ್ನ ಖರೀದಿ ಮಾಡೋದಕ್ಕೆ ಸೂಕ್ತವಾದ ಸಮಯಗಳು ಬರ್ತಾ ಇದೆ. ನೀವು ತೆಗೆದುಕೊಳ್ಳುವಂತಹ ಪ್ರತಿಯೊಂದು ನಿರ್ಧಾರಗಳು ನಿಮ್ಮನ್ನ ಇನ್ನಷ್ಟು ಬಲಶಾಲಿ ಮತ್ತು ಆರ್ಥಿಕವಾಗಿ ಸಮೃದ್ಧಿ ಮಾಡುವಂತಹ ನಿರ್ಧಾರವನ್ನ ಹೊಸ ವ್ಯಕ್ತಿಯ ಒಂದು ವಿಶೇಷವಾದ ಸಹಕಾರದಿಂದ ಪಡೆದುಕೊಳ್ಳಬಹುದು. ನಿಮ್ಮ ಜೀವನದಲ್ಲಿ ಹೊಸದಾದ ಸಂಸ್ಥೆ ಅಥವಾ ನಿಮ್ಮ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಲಾಭವನ್ನ ತಂದುಕೊಡುತ್ತದೆ. ಇದುವರೆಗೂ ನಿಮ್ಮನ್ನ ಮೂಲೆ ಗುಂಪು ಮಾಡಲು ಪ್ರಯತ್ನಿಸಿದಂಥವರು ಈಗ ನಿಮ್ಮ ದಾರಿಗೆ ಕೆಂಪು ಹಾಸುತ್ತಾರೆ. ಈ ಸಿಂಹರಾಶಿಯವರು ಸೋಲನ್ನ ದ್ವೇಷಿಸುತ್ತಾರೆ. ಈ ಪವಾಡದ ಸಮಯದಲ್ಲಿ ನೀವು ಯಾವುದೇ ಸ್ಪರ್ಧೆಗೆ ಇಳಿದರೂ ಕೂಡ ಜಯ ನಿಮ್ಮದಾಗುತ್ತದೆ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ಈಗ ಅದೃಷ್ಟದ ಬಾಗಿಲು ತೆರೆಯಲಿದೆ. ಒಟ್ಟಾರೆಯಾಗಿ ಉದ್ಯೋಗ ಬದಲಾವಣೆಯಾಗಿ ಕಾಯುತ್ತಿರುವಂಥವರಿಗೆ ದೊಡ್ಡ ದೊಡ್ಡ ಸಂಸ್ಥೆಗಳಿಂದ ಕರೆ ಬರುವ ಸಾಧ್ಯತೆ ಇದ್ದು, ಅಲ್ಲಿ ನಿಮಗೆ ಉತ್ತಮ ಸಂಬಳದ ಜೊತೆಗೆ ಗೌರವಯುತವಾದ ಸ್ಥಾನ ಸಿಗುತ್ತೆ. ಒಟ್ಟಾರೆಯಾಗಿ ನಿಮ್ಮ ವೃತ್ತಿ ಬದುಕು ಕೇವಲ ಕೆಲಸಕ್ಕಾಗಿ ಉಳಿಯದೆ ಅದೊಂದು ಸಾಧನೆಯ ಶಿಖರವಾಗಿ ಬದಲಾಗುತ್ತದೆ. ಸಿಂಹರಾಶಿಯವರು ಹುಟ್ಟಿನಿಂದಲೇ ಐಷಾರಾಮಿ ಜೀವನವನ್ನ ಇಷ್ಟಪಡುವವರು. ದುಡ್ಡಿಗಿಂತ ಹೆಚ್ಚಾಗಿ ಆ ದುಡ್ಡಿನಿಂದ ಸಿಕ್ಕುವ ಸುಖ ಮತ್ತು ಗೌರವ ನಿಮಗೆ ಮುಖ್ಯವಾಗಿರುತ್ತೆ. ಡಿಸೆಂಬರ್ ಹತ್ತೊಂಬತ್ತರ ನಂತರ ನಡೆಯುವ ಪವಾಡ ಇನ್ನೊಂದು ಮುಖ್ಯವೆಂದರೆ ಆರ್ಥಿಕ ಅಭಿವೃದ್ಧಿ. ಇದುವರೆಗೂ ಹಣಕಾಸಿನ ಮುಗ್ಗಟ್ಟಿನಿಂದ ನಿಮ್ಮ ರಾಜಗಾಂಭೀರ್ಯಕ್ಕೆ ಧಕ್ಕೆ ಬಂದಿರಬಹುದು ಅಥವಾ ನೀವು ಅಂದುಕೊಂಡಂತೆ ಖರ್ಚು ಮಾಡಲು ಸಾಧ್ಯವಾಗದೆ ಕೈಕಟ್ಟಿ ಕುಳಿತಿರಬಹುದು. ಆದರೆ ಈಗ ಆ ಪರಿಸ್ಥಿತಿ ಬದಲಾಗುತ್ತಿದೆ. ಧನಲಕ್ಷ್ಮಿಯು ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸುವ ಸಮಯವಿದು. ಮಹಾಲಕ್ಷ್ಮೀ ದೇವಿಯ ಸಂಪೂರ್ಣವಾದ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸಿಗ್ತಾ ಇರೋದ್ರಿಂದ ಅನಿರೀಕ್ಷಿತ ಮೂಲಗಳಿಂದ ಹಣದ ಹರಿವು ಹೆಚ್ಚಾಗ್ತಾ ಹೋಗುತ್ತೆ. ಹಳೆಯ ಹೂಡಿಕೆಗಳು ಈಗ ಲಾಭವನ್ನು ತಂದುಕೊಡುತ್ತವೆ. ಪೂರ್ವಜರ ಆಸ್ತಿ ಅಥವಾ ಪಿತ್ರಾರ್ಜಿತ ಆಸ್ತಿಯ ವಿಚಾರದಲ್ಲಿ ಇದ್ದಂತಹ ವ್ಯಾಜ್ಯಗಳು ಬಗೆಹರಿದು ಆಸ್ತಿ ನಿಮ್ಮ ಕೈ ಸೇರುವ ಯೋಗವಿದೆ. ಈ ಆರ್ಥಿಕ ಏಳಿಗೆಯ ಜೊತೆಗೆ ನಿಮ್ಮ ಹಾದಿಯಲ್ಲಿ ಇದ್ದ ಅಡೆತಡೆಗಳು ಸಂಪೂರ್ಣವಾಗಿ ನಾಶವಾಗುತ್ತವೆ. ಸಿಂಹರಾಶಿಯವರಿಗೆ ಶತ್ರುಗಳು ಹೆಚ್ಚು, ಏಕೆಂದರೆ ನಿಮ್ಮ ತೇಜಸ್ಸನ್ನು ಕಂಡು ಅಸೂಯೆ ಪಡುವವರು ಹೆಚ್ಚು. ಆದರೆ ಈ ಪವಾಡದ ಸಮಯದಲ್ಲಿ ನಿಮ್ಮ ಶತ್ರುಗಳು ತಾವಾಗಿಯೇ ಸೋಲನ್ನು ಒಪ್ಪಿಕೊಂಡು ಹಿಂದೆ ಸರಿಯುತ್ತಾರೆ. ನಿಮ್ಮ ವಿರುದ್ಧ ನಡೆಯುತ್ತಿದ್ದಂತಹ ಕುತಂತ್ರಗಳು ವಿಫಲವಾಗುತ್ತವೆ. ನಿಮ್ಮ ಧೈರ್ಯದ ಮುಂದೆ ಅವರು ಸೋಲುತ್ತಾರೆ ಮತ್ತು ನಿಲ್ಲಲು ಸಾಧ್ಯವಾಗೋದಿಲ್ಲ. ಸಾಲದ ಬಾಧೆಯಿಂದ ನೀವು ಕಂಗೆಟ್ಟಿದ್ದರೆ ಆ ಸಾಲವನ್ನು ತೀರಿಸುವ ಶಕ್ತಿ ನಿಮಗೆ ಬರುತ್ತದೆ. ನಿಮ್ಮ ಆದಾಯ ಹೆಚ್ಚಾಗೋದ್ರಿಂದ ಹಳೆಯ ಸಾಲಗಳನ್ನು ತೀರಿಸಿ ನೆಮ್ಮದಿಯ ನಿಟ್ಟುಸಿರು ಬಿಡಬಹುದು. ನೀವು ಇಷ್ಟು ದಿನ ಕನಸು ಕಂಡಿದ್ದಂತಹ ಸ್ವಂತ ಮನೆ ಅಥವಾ ಐಷಾರಾಮಿ ಕಾರು ಖರೀದಿಸುವ ಯೋಗ ಕೂಡಿ ಬರುತ್ತದೆ. ಒಟ್ಟಾರೆಯಾಗಿ ಈ ಒಂದು ಹೊಸ ವ್ಯಕ್ತಿಯು ನಿಮಗೆ ಹಣಕಾಸಿನ ನಿರ್ವಹಣೆಯ ಬಗ್ಗೆ ಸರಿಯಾದ ದಾರಿ ತೋರಿಸುತ್ತಾರೆ. ನೀವು ಕಂಡ ಕನಸನ್ನ ಸಂಪೂರ್ಣ ಮಾಡಿಕೊಳ್ಳೋಕೆ ದೈವಿಕವಾಗಿ ಮಾರ್ಗದರ್ಶಕರು ಸಿಕ್ಕಂತೆ ನಿಮಗೆ ಭಾಸವಾಗುತ್ತೆ.
ಹೌದು, ಸಿಂಹ ರಾಶಿಯವರು ಮೇಲ್ನೋಟಕ್ಕೆ ಮಾತ್ರ ಸಿಂಹದಂತೆ ಕಂಡರೂ ಅವರ ಮನಸ್ಸು ಬಹಳಷ್ಟು ಮೃದುವಾಗಿರುತ್ತದೆ, ಬೆಣ್ಣೆ ಅಷ್ಟೇ ಉತ್ತಮವಾಗಿರುತ್ತದೆ. ಅದರಿಂದಾಗಿ ಇವರು ಎಲ್ಲ ರೀತಿಯ ಒಂದು ವಿಶೇಷತೆಯನ್ನು ಒಳಗೊಂಡಿರುವಂತಹ ವ್ಯಕ್ತಿತ್ವ ಎಂದು ಸಾಬೀತುಪಡಿಸಿಕೊಳ್ತಾರೆ. ಈ ಸಮಯದಲ್ಲಿ ಹಣ ಗಳಿಸಿಕೊಳ್ಳುವಂತಹ ಎಲ್ಲ ರೀತಿಯಿಂದಲೂ ಕೂಡ ಉತ್ತಮವಾದ ಏಳಿಗೆ, ಯಶಸ್ಸು ಅನ್ನೋದಕ್ಕಿಂತ ಹೆಚ್ಚಾಗಿ ಇವರು ಎಲ್ಲ ರೀತಿಯ ಪ್ರೀತಿ ವಿಶ್ವಾಸಕ್ಕೂ ಕೂಡ ಪಾತ್ರರಾಗ್ತಾರೆ. ಹಣವನ್ನು ಗಳಿಸಿಕೊಳ್ಳೋದು ಮತ್ತು ಮುಖ್ಯವಾಗಿ ಉಳಿಸಿಕೊಳ್ಳೋದು ಎಂದು ಬಹಳ ಮುಖ್ಯವಾಗಿರುತ್ತದೆ. ಇವರಿಗೆ ನೀವು ನೀಡುವಂತಹ ಪ್ರತಿಯೊಂದು ರೂಪಾಯಿ ಕೂಡ ಬೆಟ್ಟದಷ್ಟು ಒಂದು ಜಾಗೃತವಾಗಿ ಖರ್ಚು ಮಾಡೋದಕ್ಕಿಂತ ಹೆಚ್ಚಾಗಿ ಉಳಿಸುವಂತೆ ಯೋಚನೆ ಮಾಡ್ತಾರೆ. ಈ ಒಂದು ಹಣವನ್ನು ಉಳಿಸೋದ್ರಿಂದ ನಾವು ಮುಂದೆ ಜೀವನದಲ್ಲಿ ಯಾವ ರೀತಿಯಾಗಿ ಒಂದು ಭಾಗ್ಯವನ್ನು ಬರಮಾಡ್ಕೊಳ್ಬಹುದು, ನೆಮ್ಮದಿಯನ್ನು ಕಂಡುಕೊಳ್ಬಹುದು ಎಂಬ ಸಲಹೆಯನ್ನು ಅವರು ಪಡೆದುಕೊಳ್ತಾರೆ. ನೀವು ಹೂಡಿಕೆ ಮಾಡಿದರೆ ಭವಿಷ್ಯದಲ್ಲಿ ದೊಡ್ಡ ಲಾಭ ಪಡೆಯಬಹುದು. ಮನೆಯಲ್ಲಿ ಬಂಗಾರ, ಬೆಳ್ಳಿ ಅಥವಾ ಬೆಲೆ ಬಾಳುವ ವಸ್ತುಗಳ ಸೇರ್ಪಡೆಯಾಗುತ್ತದೆ. ಒಟ್ಟಾರೆಯಾಗಿ ನಿಮ್ಮ ಕೈಗುಣ ಚೆನ್ನಾಗಿರುತ್ತದೆ. ನೀವು ಮುಟ್ಟಿದೆಲ್ಲವೂ ಚಿನ್ನವಾಗುವ ಕಾಲವಿದು. ಬಡತನದ ಚಿಂತೆ ಹೋಗಿ ಶ್ರೀಮಂತಿಕೆಯ ಕಡೆ ನಿಮ್ಮ ಮುಖದಲ್ಲಿ ಕಾಣುತ್ತದೆ. ದಾನ ಧರ್ಮ ಮಾಡಲು ನಿಮ್ಮ ಕೈ ಮುಂದಾಗುತ್ತದೆ. ಸಿಂಹ ರಾಶಿಯವರ ಉದಾರ ಮನಸ್ಸು, ಉದಾರ ಗುಣಕ್ಕೆ ತಕ್ಕಂತೆ ದೇವರು ನಿಮಗೆ ಸಾಕಷ್ಟು ಸಂಪತ್ತನ್ನು ನೀಡಲಿದ್ದಾರೆ. ಅಡೆತಡೆಗಳಿಲ್ಲದ ರಾಜಮಾರ್ಗದಲ್ಲಿ ನಿಮ್ಮ ಜೀವನದ ರಥ ಸಾಗುತ್ತೆ. ನೀವು ಹುಟ್ಟಿನಿಂದಲೇ ರಾಜರಂತೆ ಬದುಕಲು ಬಯಸುವಂಥವರು. ಡಿಸೆಂಬರ್ ಹತ್ತೊಂಬತ್ತರ ನಂತರ ನಡೆಯುವ ಈ ರಹಸ್ಯ ಪವಾಡವು ಸಮಾಜದಲ್ಲಿ ನಿಮಗೆ ರಾಜ ಮರ್ಯಾದೆಯನ್ನು ತಂದುಕೊಡುತ್ತೆ. ಇದುವರೆಗೂ ನಿಮ್ಮನ್ನು ಕಡೆಗಾಣಿಸಿದವರು ಅಥವಾ ನಿಮ್ಮ ಬಗ್ಗೆ ಹಗುರವಾಗಿ ಮಾತನಾಡುತ್ತಿದ್ದವರು ಈಗ ನಿಮ್ಮ ಹೇಳಿಕೆಯನ್ನು ಕಂಡು ತಲೆಬಾಗುತ್ತಾರೆ. ನಿಮ್ಮ ವ್ಯಕ್ತಿತ್ವದಲ್ಲಿ ಸೂರ್ಯನಂತಹ ತೇಜಸ್ಸು ಕಾಣಿಸಿಕೊಳ್ಳುತ್ತದೆ. ನೀವು ಹೋದ ಕಡೆಯೆಲ್ಲ ಜನ ನಿಮ್ಮನ್ನು ಗುರುತಿಸಿ ಮಾತನಾಡಿಸುತ್ತಾರೆ. ಸಮಾಜದ ಗಣ್ಯ ವ್ಯಕ್ತಿಗಳ ಸಾಲಿನಲ್ಲಿ ನಿಮ್ಮ ಹೆಸರು ಕೂಡ ಕೇಳಿಬರುತ್ತೆ. ಒಟ್ಟಾರೆಯಾಗಿ ನಿಮ್ಮ ಮಾತುಗಳಿಗೆ ಬೆಲೆ ಬರುತ್ತದೆ. ನೀವು ನೀಡುವ ಸಲಹೆಗಳು ಮತ್ತು ತೆಗೆದುಕೊಳ್ಳುವ ನಿರ್ಧಾರಗಳು ಸಮಾಜದಲ್ಲಿ ದೊಡ್ಡ ಬದಲಾವಣೆಯನ್ನು ತರಬಲ್ಲವು. ಎಲ್ಲ ರೀತಿಯ ಜನರು ಕೂಡ ನಿಮ್ಮನ್ನು ನಂಬುತ್ತಾರೆ. ಈ ಸಾಮಾಜಿಕ ಯಶಸ್ಸಿನಲ್ಲಿ ಆ ಒಂದು ಹೊಸ ವ್ಯಕ್ತಿಯ ಪಾತ್ರವು ಅಗಾಧವಾಗಿರುತ್ತದೆ. ಆ ಹೊಸ ವ್ಯಕ್ತಿಯ ಪಾತ್ರವು ಅಡಗಿದೆ. ಅವರು ನಿಮಗೆ ಸಮಾಜದ ಉನ್ನತ ವ್ಯಕ್ತಿಗಳ ಪರಿಚಯ ಮಾಡಿಕೊಡ್ಬಹುದು ಅಥವಾ ದೊಡ್ಡ ವೇದಿಕೆಯಲ್ಲಿ ನಿಮಗೆ ಅವಕಾಶ ಸಿಗುವಂತೆ ಮಾಡಬಹುದು. ರಾಜಕೀಯ, ಸಿಮಾ ಸಿನಿಮಾ, ಕಲೆ ಕ್ಷೇತ್ರಗಳಲ್ಲಿ, ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವಂತಹ ಸಿಂಹರಾಶಿಯವರಿಗೆ ಇದು ಸುವರ್ಣಕಾಲ. ಪ್ರಶಸ್ತಿ, ಪುರಸ್ಕಾರಗಳು ಮತ್ತು ಸನ್ಮಾನಗಳು ದೊರೆಯುತ್ತದೆ. ಅಷ್ಟೇ ಅಲ್ಲದೆ ಹಣ ಕೂಡ ನಿಮ್ಮನ್ನು ಹುಡುಕಿಕೊಂಡು ಬರುತ್ತವೆ. ನಿಮ್ಮ ನಾಯಕತ್ವದ ಗುಣಗಳು ಪೂರ್ಣ ಪ್ರಮಾಣದಲ್ಲಿ ಬಳಕೆಯಾಗುತ್ತವೆ. ಹತ್ತು ಜನರಿಗೆ ಕೆಲಸ ಕೊಡುವುದು ಅಥವಾ ಹತ್ತು ಜನರನ್ನು ಮುನ್ನಡೆಸುವ ಶಕ್ತಿ ನಿಮಗೆ ಬರ್ತಾ ಹೋಗುತ್ತೆ. ನಿಮ್ಮ ವಿರೋಧಿಗಳು ನಿಮ್ಮ ಕೀರ್ತಿಯನ್ನು ಕಂಡು ಅಸೂಯೆ ಪಡದೆ ಹೊರತು ನಿಮ್ಮನ್ನು ತಡೆಯಲು ಸಾಧ್ಯವಿಲ್ಲ. ಸತ್ಯಕ್ಕೆ ಮತ್ತು ಧರ್ಮಕ್ಕೆ ಜಯ ಸಿಗುವ ಕಾಲ ಇದಾಗಿದೆ. ನಿಮ್ಮ ಕುಟುಂಬದವರಿಗೂ ನಿಮ್ಮ ಸಾಧನೆಯಿಂದಾಗಿ ಸಮಾಜದಲ್ಲಿ ಗೌರವ ಸಿಗಲಿದ್ದು, ಇದು ನಿಮಗೆ ಬಹಳ ಒಂದು ವಿಶೇಷವಾದ ಖುಷಿಯನ್ನು ತಂದುಕೊಡುವಂತಹ ವಿಷಯವಾಗಿರುತ್ತೆ.
ನಿಮ್ಮ ನಡೆ ನುಡಿಗಳು ಬೇರೆಯವರಿಗೆ ಸ್ಫೂರ್ತಿಯಾಗುತ್ತೆ, ಮಾದರಿಯಾಗುತ್ತವೆ. ನೀವು ಮಾಡುವ ದಾನ ಧರ್ಮ ಮತ್ತು ಸಮಾಜ ಸೇವೆಯಿಂದ ನಿಮ್ಮ ಹೆಸರು ಅಜರಾಮರವಾಗುವ ಸಾಧ್ಯತೆ ಇದ್ದು, ಸಿಂಹರಾಶಿಯವರು ಪ್ರಪಂಚವನ್ನ, ದೇಶವನ್ನ ಆಳುವವರೇ ಹೊರತು ಆಳಿಸಿಕೊಳ್ಳಲು ಬಂದಿಲ್ಲ. ಈ ಮಾತು ಡಿಸೆಂಬರ್ ಹತ್ತೊಂಬತ್ತರ ನಂತರ ಅಕ್ಷರಶಃ ಸತ್ಯವಾಗುತ್ತದೆ. ಡಿಸೆಂಬರ್ ತಿಂಗಳು ಈ ರಾಶಿಯವರಿಗೆ ಸಮಾಜದಲ್ಲಿ ನಿಮ್ಮ ಸ್ಥಾನಮಾನ ಉನ್ನತ ಮಟ್ಟಕ್ಕೆ ಏರುತ್ತದೆ. ನಿಮ್ಮ ಗಾಂಭೀರ್ಯ ಮತ್ತು ವೈದ್ಯಕೀಯ ವ್ಯಕ್ತಿತ್ವವೇ ನಿಮಗೆ ದೊಡ್ಡ ರಕ್ಷಾ ಕವಚವಾಗುತ್ತೆ. ಕಳೆದು ಹೋದ ಧೈರ್ಯ ಮತ್ತೆ ಮರಳಿ ಬರುತ್ತದೆ ಮತ್ತು ಕಳೆದು ಹೋದ ವೈಭವ ಮತ್ತೆ ಮರಳುವ ಸಮಯವಿದು. ನೀವು ಕಿರೀಟವಿಲ್ಲದೆ ರಾಜನಂತೆ ಮೆರೆಯುವ ಸಮಯ ಈಗ ಸನ್ನಿಹಿತವಾಗಿದೆ. ಕಾಲಚಕ್ರ ಉರುಳುತ್ತಲೇ ಇರುತ್ತದೆ, ಆದರೆ ಕೆಲವು ದಿನಗಳು ನಿಮ್ಮ ಹಣೆ ಬರಹವನ್ನೇ ತಿದ್ದಿ ಬರೆಯುತ್ತವೆ. ಸಿಂಹರಾಶಿಯವರ ಪಾಲಿಗೆ ಡಿಸೆಂಬರ್ ಹತ್ತೊಂಬತ್ತು ಅಂಥದ್ದೊಂದು ಅದೃಷ್ಟದ ಸಮಯ. ಈ ತಿಂಗಳು ಇವರಿಗೆ ವಿಶೇಷವಾಗಿ ಶಕ್ತಿ, ಸಾಮರ್ಥ್ಯ, ಜೀವನದ ಮೇಲೆ ಪ್ರೀತಿ, ವಿಶ್ವಾಸ ಎಲ್ಲವೂ ಹೆಚ್ಚಾಗ್ತಾ ಹೋಗುತ್ತೆ. ಆರ್ಥಿಕ ವೈಭವ, ವೃತ್ತಿಪರ ಯಶಸ್ಸು, ಕೌಟುಂಬಿಕ ಪ್ರೀತಿ ಮತ್ತು ಹೊಸ ವ್ಯಕ್ತಿಯ ಆಗಮನ ಇವೆಲ್ಲವೂ ವಿಧಿಯು ನಿಮಗಾಗಿ ಸಿದ್ಧಪಡಿಸಿದ ಸುಂದರ ಉಡುಗೊರೆಗಳು. ಈ ರಹಸ್ಯ ಪವಾಡವು ನಿಮ್ಮ ಬದುಕನ್ನು ಕತ್ತಲೆಯಿಂದ ಬೆಳಕಿನ ಕಡೆಗೆ ಕರೆದೊಯ್ಯುತ್ತದೆ. ಇಷ್ಟು ದಿನ ನೀವು ಪಟ್ಟ ಶ್ರಮ ಮತ್ತು ಅನುಭವಿಸಿದ ನೋವಿಗೆ ಈಗ ಪ್ರತಿಫಲ ಸಿಗುವ ಸಮಯ ಬಂದಿದೆ. ನಿಮ್ಮ ಬದುಕು ಇನ್ನು ಮುಂದೆ ಸಾಮಾನ್ಯವಾಗಿರೋದಿಲ್ಲ, ಅದೊಂದು ಐತಿಹಾಸಿಕ ಪಯಣವಾಗಿ ಬದಲಾಗುತ್ತದೆ. ನಿಮ್ಮ ಜೀವನಕ್ಕೆ ಬರುವ ಆ ಹೊಸ ವ್ಯಕ್ತಿಯನ್ನು ನೀವು ವಿಶ್ವಾಸದಿಂದ ಮತ್ತು ಪ್ರೀತಿಯಿಂದ ಸ್ವಾಗತಿಸಿ. ಅವರು ದೈವದ ಪ್ರತಿನಿಧಿಯಂತೆ ಬಂದು ನಿಮ್ಮ ಗೆಲುವಿಗೆ ಕಾರಣವಾಗುತ್ತಾರೆ. ಅವರ ಸ್ನೇಹ ಅಥವಾ ಸಂಬಂಧಗಳು ಉಳಿಸಿಕೊಳ್ಳಬಹುದು ನಿಮ್ಮ ಜವಾಬ್ದಾರಿಯಾಗಿರುತ್ತೆ. ಹಳೆಯ ಕಹಿ ನೆನಪುಗಳು ಮರೆತು ಬಿಡಿ, ಏಕೆಂದರೆ ಸಿಂಹವು ಯಾವಾಗಲೂ ಮುಂದಕ್ಕೆ ನೋಡುತ್ತದೆ ಹೊರತು ಹಿಂದಕ್ಕೆ ನೋಡೋದಿಲ್ಲ. ಸಿಂಹವು ಹಸಿವಾದರೆ ಹುಲ್ಲನ್ನು ತಿನ್ನೋದಿಲ್ಲ, ಅದನ್ನು ನೀವು ಮರೆಯಬೇಡಿ. ಹೊಸ ಭರವಸೆ ಮತ್ತು ಹೊಸ ಉತ್ಸಾಹದೊಂದಿಗೆ ಮುನ್ನಡೆಯಿರಿ. ಗ್ರಹಗತಿಗಳು ನಿಮ್ಮ ಪರವಾಗಿದೆ, ದೈವ ಬಲ ನಿಮ್ಮ ಜೊತೆಗಿದೆ, ನಿಮ್ಮ ಆತ್ಮವಿಶ್ವಾಸವೇ ನಿಮ್ಮ ಆಸ್ತಿ. ಅದೇ ಥರ ಯಾವುದೇ ಒಂದು ಕೆಲಸ ಮಾಡಿದರೂ ಕೂಡ ನಿಮ್ಮ ನಿರ್ಧಾರಗಳ ಮೇಲೆ ಗಮನವನ್ನು ಕೊಡಬೇಕು. ಯಾವುದೇ ತೊಂದರೆಗಳು ಬಾರದೆ ನಿಮ್ಮ ಜೀವನದ ರಥ ಸರಾಗವಾಗಿ ಸಾಗುತ್ತೆ. ಈ ಬದಲಾವಣೆಯನ್ನು ನೀವು ಸಂಭ್ರಮಿಸಬೇಕು. ಬರುವ ಪ್ರತಿಯೊಂದು ಅವಕಾಶವನ್ನು ಬಳಸಿಕೊಂಡು ನೀವು ಮೇಲೇರಬೇಕು. ನಿಮ್ಮ ಕನಸುಗಳು ಆಕಾಶದಷ್ಟು ಎತ್ತರವಾಗಿರಲಿ, ಅವುಗಳು ನನಸು ಮಾಡುವ ಶಕ್ತಿ ಈ ಸಮಯ ನಿಮಗೆ ನೀಡುತ್ತದೆ. ನಿಮ್ಮ ನಗು, ನಿಮ್ಮ ಗಾಂಭೀರ್ಯ ಮತ್ತು ನಿಮ್ಮ ಪ್ರೀತಿ ಸದಾಕಾಲ ಹೀಗೆ ಇರಲಿ. ಡಿಸೆಂಬರ್ ಹತ್ತೊಂಬತ್ತರ ನಂತರ ಸಿಂಹರಾಶಿಯವರ ಬದುಕು ಬಂಗಾರದಂತೆ ಹೊಳೆಯುತ್ತದೆ. ಈ ಪವಾಡವು ನಿಮ್ಮ ಜೀವನದಲ್ಲಿ ಶಾಶ್ವತವಾದ ಸುಖ, ಶಾಂತಿ, ನೆಮ್ಮದಿ ಮತ್ತು ಐಶ್ವರ್ಯ ಐಶ್ವರ್ಯವನ್ನು ತರುತ್ತೆ. ಗೆಲುವು ನಿಮ್ಮದೇ, ಧೈರ್ಯದಿಂದ ಮುನ್ನಡೆಯಿರಿ. ಶುಭವಾಗಲಿ. ನೀವು ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಭಗವಂತನಿಗೆ ಕೃತಜ್ಞತೆಯನ್ನು ಸಲ್ಲಿಸೋದನ್ನು ಮರಿಬೇಡಿ. ಎಲ್ಲವೂ ಕೂಡ ಈ ಒಂದು ಪ್ರಕೃತಿ ನಿಮಗಾಗಿ ಕೊಡುತ್ತಿರುವಂತಹ ಒಂದು ಕೊಡುಗೆಯಾಗಿದೆ. ಸಿಂಹ ರಾಶಿಯವರು ಸಾಮಾನ್ಯ ಮನುಷ್ಯರಲ್ಲ, ಅವರು ಈ ಭೂಮಿಯ ಮೇಲೆ ಬಂದಿರೋದಕ್ಕೆ ಒಂದು ಬಲವಾದ ಕಾರಣವಿದೆ. ನೀವು ಆಸ್ತಿ ಹಣ ಗಳಿಸಿಕೊಳ್ಳುವುದರ ಮೂಲಕ ಸಿರಿ ಸಂಪತ್ತನ್ನು ಬರಮಾಡ್ಕೊಳ್ಬಹುದು. ಅದೇ ರೀತಿ ನಿಮ್ಮ ಕೈಲಾದಷ್ಟು ಸಹಾಯ, ದಾನ ಧರ್ಮ ಮಾಡುವ ಮೂಲಕ ಜಗತ್ತಿನ ಬೇರೆ ವ್ಯಕ್ತಿಗಳಿಂದ ವಿಶೇಷ ಅಂತ ಅನ್ನಿಸ್ಕೊಳ್ಬಹುದು. ಆದ್ದರಿಂದ ಯಾರೇ ಕಷ್ಟದಲ್ಲಿದ್ದರೂ ಕೂಡ ಕೈಕಟ್ಟು ಕುಳಿತುಕೊಳ್ಳಬೇಡಿ. ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ಎಲ್ಲರಿಗೂ ಕೂಡ ಒಳ್ಳೆಯದನ್ನೇ ಬಯಸಿ ಆ ಭಗವಂತನ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.